ಅದ್ಭುತವಾಗಿ, ವಿಶೇಷವಾಗಿ, ಆನಂದವಾಗಿ, ಹೃದಯ ತುಂಬುವ ಹಾಗೆ, ಭಗವಂತ ಹೌದು ಹೌದು ಅನ್ನುವ ಹಾಗೆ ಆಚರಣೆ ಮಾಡ್ತಾ ಇದ್ದಾರಲ್ಲ, ನಿಮಗೆ ಮೊದಲು ಧನ್ಯವಾದಗಳು. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಡಾಕ್ಟರ್ ಮಗದಮ್ ಅವರ ಅಭಿಮಾನಿಗಳೇ, ಅವರ ಪ್ರೀತಿಯ ಗೆಳೆಯರೇ, ಸ್ನೇಹಿತರೇ ಮತ್ತು ವಿದ್ಯಾರ್ಥಿನಿಯರೇ, ಶಿಕ್ಷಕರೇ, ಶಿಕ್ಷಕಿಯರೇ, ಅದ್ಭುತವಾದಂಥ ಸತ್ಯ ಅಂದರೆ ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ನಾನೂ ಇಲ್ಲ, ನೀವೂ ಇಲ್ಲ, ಇಲ್ಲ ಇಲ್ಲ ಎಂಬುದು ತಾನಿಲ್ಲ, ಬರೀ ಬಯಲು ನೋಡ ಗುಹೇಶ್ವರ, ಅದೇ ಗೋಮಟೇಶ್ವರ ಬಯಲು. ಆ ಬಯಲಿನ ಸತ್ಯ ಇದೆಯಲ್ಲ, ಅದು ಭಗವಂತ. ಎಷ್ಟಾದರೂ ಅಷ್ಟೇ ಇದು. ಅರಗಿನ ಪುತ್ತಳಿಗೆ ಉರಿ ಕೊಂಬಡೆ ಉದಕ ಬಾಯಾರಿ ಬಳಲಿತ್ತ ನೋಡ, ಅಗೆಯೆಂಬರು ಬಾವಿ ಎಗೆಯೆಂಬರು, ಐದಾತ ಸತ್ತ ಬಾವಿ ಬತ್ತಿತ್ತು ಮೂರು ಲೋಕದಲ್ಲಿ ಬರೀ ಸೂರ್ಯ ಕಾಣ ಗುಹೇಶ್ವರ, ಇದು ಬಯಲೇ. ಮಿರ್ಮಿಂಡ ದೇವ ಅಂತ ಒಬ್ಬ ಅದ್ಭುತ ವಚನಕಾರರಲ್ಲಿ ಬಸವಣ್ಣನಕ್ಕಿಂತ ಬಹಳ ದೊಡ್ಡವರು, ಹಿರಿಯರು, ಒಂಬತ್ತನೇ ಶತಮಾನದಲ್ಲಿ ಒಂದು ಮಾತು ಹೇಳ್ತಾರೆ. ಕುರುಹೇ ಘಟವಾಗಿ, ಕುರುಹೇ ಘಟವಾಗಿ, ಅರಿವೇ ಆತ್ಮವಾಗಿ, ಈ ಉಭಯಗಳನ್ನು ಅರಿಯುವುದೇ ಆಚಾರದಂಗ. ಕುರುಹೇ ಘಟವಾಗಿ, ಇವರು ಭಗವಂತನ ಸ್ವರೂಪದಲ್ಲಿ ಕುರುವಾಗಿದ್ರು, ಘಟವಾಗಿ ಡಾಕ್ಟರ್ ಎನ್ ಎ ಮಗದಮ್ ಆಗಿ ಬಂದಿದ್ದಾರೆ ಇಲ್ಲಿ. ಘಟವಾಗಿ ಇವರ ಆತ್ಮಕ್ಕೆ ಹಾಗೆ ಜೋಡಿಸಿರ್ತಾನೆ ಭಗವಂತ. ಉಭಯಗಳನ್ನು ಅರಿಯುವುದೇ ಇವತ್ತು ನೀವು ಮಾಡ್ತಾ ಇರೋದೇ ಹುಟ್ಟುಹಬ್ಬ ಆಚಾರದಂಗ. ಫೋನ್ ಮಾಡಿದ್ರು ಎನ್ ಎ ಮಗದಮ್ ಅವರು ಅರವತ್ತೆಂಟನೇ ಹುಟ್ಟುಹಬ್ಬ, ಏನು ಹುಚ್ಚದ್ರಿ ನೀವನ್ನ, ಹದಿನೆಂಟು ಇರ್ಬೇಕು ನೋಡ್ರಿ, ನಾನು ಅವ್ರ ಫ್ರೆಂಡ್, ನನಗೆ ಗೊತ್ತು, ಹದಿನೆಂಟ ಇಪ್ಪತ್ತೆಂಟು ಅಂದ ಹಿಂಗೆ ಅನ್ನುವಂಗ ನಾವು ಬದುಕಬೇಕು. ಇಷ್ಟು ಚಂದ ವಿದ್ಯೆ ಇದೆ ನಿಮ್ಮ ಹತ್ರ, ವಿದ್ಯೆ ಇದೆ ಈಗ ಬಹಳಷ್ಟು ಜನ ಹತ್ರ. ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ದೇಶದಲ್ಲಿ, ರಾಜ್ಯದಲ್ಲಿ, ಊರಿನಲ್ಲಿ. ಆದ್ರೆ ಹೃದಯವಂತರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಆ ಹೃದಯವಂತ ವ್ಯಕ್ತಿತ್ವವನ್ನು ಪಡೆದವರು ನಿಮ್ಮ ಡಾಕ್ಟರ್ ಎನ್ ಎ ಮಗದಮ್. ಹೃದಯವಂತ ಅಂದ್ರೆ ಅವರು ಎಲ್ಲವನ್ನು ಭಗವಂತನ ಸ್ವರೂಪದಿಂದ ನೋಡ್ತಾರ್ರಿ. ಪ್ರಸಾದೀಕರಣ ಭಾವ ಬರುತ್ತೆ ಅವ್ರು ನೋಡಿದಾಗ ನಿಮಗೆ. ಬೆಳಿಗ್ಗೆ ನಾನು ಮನೆಯಲ್ಲಿ, ಅವ್ರ ಮನೆಯಲ್ಲಿ ಅವ್ರನ್ನ ನಮಸ್ಕಾರ ಮಾಡೋದು, ಅವ್ರ ತ ಅವ್ರನ್ನ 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 ವಿಶ್ ಮಾಡೋದು, ಶುಭಾಶಯ ಹೇಳೋದು ಕೇಳಿದ್ರೆ, ನಾನು ಬಹಳಷ್ಟು ರಾಜಕಾರಣಿಗಳ ಹುಟ್ಟುಹಬ್ಬಕ್ಕೆ ಹೋಗಿರ್ತೇನೆ.
ಅಲ್ಲಿ ಆ ರಾಜಕಾರಣಿಗೆ ಹೂವು ಮಾಲಿ ತರ ಮುಂದೆ ಬೇಕು ಅಂತ ಬಂದಿರ್ತಾರೆ ಅವ್ರು. ಏ ಮರ ಸುಮ್ಮನೆ ಸಂಕಟಕ್ಕೆ ಹೋಗಿ ಬರ್ಬೇಕು ಏನಾರ ಅಂತಾನೆ ಹಿಂದಗಡೆ. ರಾಜಕಾರಣಿಗಳ ಸುದ್ದಿ ಹೇಳಿದ್ ನಾನು. ಹೋಗೋ ಮುಂದೆ ಬೇಕಂತಾನೆ ಹೋಗ್ತಿರ್ತಾರೆ, ಆದ್ರೆ ಇಲ್ಲಿ ಹಂಗಲ್ಲ. ಬರೋ ಮುಂದೆ ಆನಂದವಾಗಿ ಬಂದಾರ, ಬಂದು ನೋಡಿದಾಗ ಆನಂದದಲ್ಲಿ ತಾವು ಮಿಲ್ಲ ಮಿಲನ ಮುಂದೆ ಮಿಂದು ಬಿಟ್ಟಿದ್ದಾರೆ, ಮುಳುಗಿ ಬಿಟ್ಟಿದ್ದಾರೆ. ಇವರನ್ನು ಸಾಕ್ಷಾತ್ ಭಗವಂತನ ಥರ ನೋಡ್ತಾರೆ. ಪ್ರಸಾದೀಕರಣ ಭಾವ ಅದು. ಈಗ ಒಂದು ತೆಂಗಿನಕಾಯಿ, ಈ ತೆಂಗಿನಕಾಯಿನ ನೀವು ದೇವ್ರ ಮುಂದೆ ಒಡೆದ್ರೆ ಅವು ಎರಡು ಹೋಳು ಹಾಕ್ತವೆ. ಅದನ್ನು ನೀವು ಪೀಸ್ ಮಾಡಿ ಕೊಟ್ಟಾಗ ಎಲ್ಲರೂ ಹೆಂಗೆ ತಗೊಂತೀರಿ, ಹಿಂಗೆ ತಗೊಂಡು ಅದನ್ನು ಹಿಂಗೆ ತಗೊಂಡು ಹಿಂಗೆ ಮಾಡ್ಕೊಂತೀರಿ. ಪ್ರಸಾದೀಕರಣ ಭಾವದಿಂದ ತಗೊಂತೀವಿಲ್ರಿ ಸುರೇಶ್ ತೆಂಗಿನಕಾಯಿ. ಆಮೇಲೆ ಅದೇ ತೆಂಗಿನಕಾಯಿ ನೀವು ಮನೆ ಒಳಗೆ ಅಡುಗೆ ಮಾಡುವಾಗ ಚಟ್ನಿಗಂತ ಹೊಡೆದ್ರೆ ಅಂತ ಇಟ್ಕೊರಿ. ಆ ಒಡಿ ಟೈಮ್ನ ನಾವು ಅಡುಗೆ ಮನೆಗೆ ಹೋದಾಗ ಅದು ಒಂದು ಹೋಳಿ ಎರಡು ಹೋಳಿ ಸಿಡ್ದು ಆ ಕಡೆ ಈ ಕಡೆ ಬರ್ತಾವೆ. ಬಂದಾಗ ಅದನ್ನು ತೊಗೊಂಡು ಒಂದೆರಡು ಕೊಬ್ಬರಿ ತುಣುಕಂತ ತಿಂತೀವಿ. ಅವಾಗ ಹಿಂಗೆ ತೊಗೊಂತೀವಿ, ತೊಗೊಂಡು ಸುಮ್ಮ ತಿಂತೀವಿ. ಅದೇ ತೆಂಗಿನಕಾಯಿನ ತೊಗೊಂಡು ಹೋಗಿ ಒಂದು ಹೆಣದ ಮುಂದೆ ಹೊಡೆದು ಯಾರು ಪ್ರಸಾದ ಕೊಡಕ್ಕೆ ಬಂದ್ರೆ ಕೊಡೋವನ ಗತಿ ಏನಾದಿತ್ತು? ಯಾರು ತಗೊಂತಾರ? ಆ ಹೆಣದ ಮುಂದೆ ಹೊಡೆದಾಗ ಅದಾದ ಏನ್ ಚೇಂಜ್ ಆಯ್ತು ಇಲ್ಲಿ? ಭಾವ ಚೇಂಜ್ ಆಯ್ತು. ದೇವ್ರ ಮುಂದೆ ಹೊಡೆದಾಗ ಪ್ರಸಾದೀಕರಣ ಭಾವ ಬಂತು. ಡಾಕ್ಟರ್ ಮಗದಮ್ಮ ಅವ್ನು ನೋಡಿದಾಗ ಪ್ರಸಾದೀಕರಣ ಭಾವ ಬರುತ್ತಲ್ಲ ನಿಮಗೆ, ಅದ ಇವತ್ತು ನಾನು ನೋಡಿದಾಗ ಅದು ಕಾಣಿಸ್ತು ನನಗೆ, ಆ ಭಾವ ಕಾಣಿಸ್ತು. ಏನು ಅದ್ಭುತ ಅಲ್ಲ? ಅಂಕ್ಲಿ ಒಳಗೆ ಬಂದು ಅದ್ಭುತ ಸಾಧನೆ ಮಾಡೋದಂದ್ರೆ ಏನಿದು, ಸುಲಭ ಅಲ್ಲ. ಇದನ್ನೇ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದು. ಭಾರತ ಉದ್ಧಾರ ಯಾವಾಗ ಆಗತ್ತಪ್ಪ ಅಂದ್ರ ಇಂಥ ಬುದ್ಧಿವಂತರು ಹೃದಯವಂತರು ಹಳ್ಳಿಯಾಗಿದ್ರು ಉದ್ಧಾರ ಆಕತಿ, ಹಳ್ಳಿಯಾಗಿದ್ರು ಉದ್ಧಾರ ಆಕತಿ ಅಂದಿದ್ದು ಬಹುಶಃ ಮಗದಮ್ಮನ್ ನೋಡಿ ಹೇಳ್ಯಾರ ಅಂತ ನೆನಪಾಗ್ತದೆ ನಮಗೆ. ಅದಕ್ಕೆ ತಕ್ಕ ಅವ್ರ ಹಿಂದೆ ನಿಂತಾರಲ್ಲ ಲಲಿತಕ್ಕ ಅವರು. ಅವರ ಇಲ್ಲೇನ್ ಮಾಡ್ತೀರಿ, ಊರ ಬಾರ ನಡ್ರಿ ಹೋಗೋಣ ಅಂದಿದ್ರ. ಇಲ್ಲಿ ಪ್ರಾಕ್ಟೀಸ್ ಮಾಡೋ ಮುಂದೆ ಅವ್ರದ್ದು ಸೈಕಲ್ ತಗೊಂಡು ಬಂದ್ರಂತ. ಯಾರ ಅಲ್ಲೇ ಅಕ್ಕಪಕ್ಕ ಮನೆಯವ್ರು ಒಂದು ಸೈಕಲ್ ತಗೊಂಡಾರ. ಅದನ್ನ ತಗೊಂಡು ಬಂದವರು, ನಾ ಆಗಲೇ ಹೇಳಿದೆ ಮುಂದಿನ ಸಲ ಹೆಲಿಕಾಪ್ಟರ್ ತಗೊಳಂಗ ಆಗ್ಬೇಕು ನೋಡು ಅಂತ ಹೇಳುವ ಮಾತು ಬಂದಿದ್ದಲ್ಲ, ಅದು ಭಾವದಿಂದ ಬಂದಿದ್ದಲ್ಲ. ಆಗಲೇ ಹೇಳಿದ್ರು ಅವ್ರು, ಡಾಕ್ಟರ್ ಅಂಕ್ಲಾಗ ಅದಾರ ಅಂದ್ರೆ ಭಾಳ ಮಂದಿ ಆರಾಮ ಆಕ್ಕಾರ ಅಂತಿಲ್ಲ ಅಲ್ಲ, ಅವ್ರ ಊರಾಗೆಲ್ಲ ಅಂದ್ರೆ ಭಾಳ ಮಂದಿ ಬಿ ಪಿ ಜಾಸ್ತಿ ಆಕತ್ತೆ ಅಂತ. ಯಾವ ಭಾವಾತ್ಮಕ ಸಂಬಂಧ ಇದೆ ನೋಡಿ. ಪೇಷಂಟ್ಗಳು ಬರ್ತಾವ ಅಂದ್ರೆ ಇಲ್ಲಿ ನಿಮಗೆ ಗೊತ್ತಾಗತೈತಿ ಈಗ ಹಂಗ. This is skill handling the patient. ಅವು ಅನಾಹುತ ಪೇಷಂಟ್ ಬಂದಿರ್ತಾರೆ. ಒಬ್ಬರು ಸ್ವಾಮಿಗಳು ಪುರಾಣ ಹಚ್ಚಿದ್ರಂತ, ದೊಡ್ಡ ಪ್ರಮಾಣದ್ದು ಕೇಳಾಕ್ ಹೊಂಟಿದ್ರಂತ ಎಲ್ಲರೂ. ಹೋಗೋ ಒಬ್ಬಕ್ಕೆ ಹೆಣ್ಮಗಳು ಕರೆದ್ರಂತ, ನೀನು ಬಾರ್ವಾ ಮತ್ತು ಚಲೋ ಬಂದಾರ ಸ್ವಾಮಿಗಳು, ಬೇರೆ ಬೇರೆ ಊರಿಂದ ಜನ ಬರಕತ್ತೈತಿ, ಚಲೋ ಹೇಳ್ತಾರ. ಆಕಿನೂ ಅವಸರ ಮಾಡಿ ಆ ಮಗುನ ಕರ್ಕೊಂಡು ಹೊಂಟ್ಲಂತ. ಹೋಗುವಾಗ ಮಗುನ ಕೈಯಾಗ ಹಿಡ್ಕೊಂಡು ಹೋಗ್ಬೇಕು, ಒಂದು ಮಗು ಇತ್ತು, ಅದು ಹೋಗಿ ಹೋಗೋದಕ್ಕೆ ದಪ್ಪ ಅಂತ ಬಿದ್ದು ಬಿಡೋದಂತ, ಮತ್ತೆ ಎಳ್ಕೊಂಡು ಹೋಗೋಕೆ ಮತ್ತೆ ದಪ್ಪ ಅಂತ ಬೀಳೋದಂತ. ಆಕೆಗೆ ಭಯಂಕರ ತರ ಮಾನಸಿಕ ಆಯಿತು, ಏನಿದು ಹುಡುಗ ಎಂಥ ಚಲೋ ಇದ್ದ, ಈ ಸ್ವಾಮಿ ಪುರಾಣಕ್ಕೆ ಕರ್ಕೊಂಡು ಹೋಗ್ತಾನೆ ಅಂದಗಳೇ ಹುಡುಗ ಬೀಳಾಕತ್ತಲ್ಲ, ಇದ್ಯಾ ಪೀಡ ಸ್ವಾಮಿ ಬಂದೈತಿ ಮರ, ಇದ್ರದೇ ಏನಾರ ಆತೇನು ಶಾಪ ನನ್ನ ಮಗ್ಗ ಅಂತ ಮನಸ್ಸಿನಾಗ ಬಂದು ಒಂದು ಬಯಾಕತ್ತಿದ್ಲು. ಈಕೆ ಎಳ್ಕೊಂಡು ಹೋಗಕ್ಕೆ ಅದು ಎರಡು ಹೆಜ್ಜೆ ಹೋಗೋದಿಲ್ಲ, ದಪ್ಪ ಅಂತ ಬೀಳೋದು. ಕೂಸ್ ಮೊದಲು ಭಾರಿ ಓಡಾಡ್ಕೊಂತ ಇದ್ದು ಮಗು ಏಕದಮ್ ಹಿಂಗಾಯ್ತಲ್ಲ ಅಂತ ಈಗ ಶಾಕ್ ಆತು. ಅವಾಗ ಸ್ವಾಮಿನ ಕರೆಸ್ತಾರನ್ನ, ಪುರಾಣ ಹಚ್ಚಿದವ್ರನ್ನ, ಆ ಕಮಿಟಿ ಅವ್ರನ್ನ ಬೈಯಾಕ ಹಚ್ಚಿ ಬಿಟ್ಲಕ್ಕೆ. ಅವಾಗ ಬಂದ್ರು ಕೆಲವರು ಹಿರಿಯರು, ನಾನು ಈ ಮಗುನ ಕರ್ಕೊಂಡು ಹೊಟ್ಟೆನೆ ಧಾಮ್ ಧಾಮ್ ಬೀಳಾಕತ್ತೈತಿ ಇಲ್ಲ, ಎಂಥವ್ನ ಕರ್ಕೊಂಡ್ ಬಂದಿರಿ ನೀವು ಅಂತ ಅವ್ರಿಗೆ ಬೈಯಾಕತ್ತಿದ್ಲ. ಅವಾಗ ಅವ್ನು ಸ್ವಲ್ಪ ನೋಡಿದ, ಹಿಂಗ ಮುಂದೆ ಹುಡುಗನ ಏನಾಗೈತೆ ಅಂತ ಹುಡುಗನ ಮುಟ್ಟಿ ನೋಡಿದ. ಅಯ್ಯೋ ತಾಯಿ, ಆ ಹುಡುಗಗೆ ಚಡ್ಡಿ ಹಾಕಿಲ್ಲ, ಒಂದ ಇದ್ರಾಗ ಎರಡು ಕಾಲು ಹಾಕಿವ, ಅದಕ್ಕೆ ಬೀಳಾಕತೈತಿ ನೋಡೋದು ಅನ್ನ. ಇಂಥ ಪೇಷಂಟ್ ಬಂದಿರ್ತಾವ ಇಲ್ಲಿ. ಬಸ್ ಚಾರ್ಜ್ ಎಷ್ಟೋ ಮಂದಿ ಕೊಟ್ಟು ಕಳಿಸಿದ ಪುಣ್ಯಾತ್ಮ ಇವರು. ಇಂಥವ್ರು. ಅದಕ್ಕೆ ಹೃದಯವಂತರು ಬೇಕು ಅನ್ನೋದು ನಾನು ಹಾಗೆ ತಾವು ಹೇಳಿದ್ರಿ ಪರ್ಸೆಂಟೇಜ್ ಹೆಚ್ಚಿಗೆ ಮಾಡ್ರಿ ಅಂತ, ಮಾಡ್ಲಿ ಬೇಡ ಅನ್ನಂಗಿಲ್ಲ. ಹೃದಯ ಬರೀ ಪರ್ಸೆಂಟೇಜ್ ಓರಿಯೆಂಟೆಡ್ ಸಮಾಜ ಆಗಿದೆ ಈಗ ಡಾಕ್ಟರ್. ನಾವು ನೀವು ಹೋದಾಗ ಯಾರು ನಮ್ಮ ಪರ್ಸೆಂಟೇಜ್ ಕೇಳ್ತಿದ್ದಿಲ್ಲ, ಹಂಗಂದ್ರೆ ಏನಂತನೂ ಗೊತ್ತಿದ್ದಿದ್ದಿಲ್ಲ ಭಾಳ ಮಂದಿಗೆ. ಈಗ ಮಾತೆತ್ತಿದ್ರೆ ಪರ್ಸೆಂಟೇಜ್ ಪರ್ಸೆಂಟೇಜ್ ಪರ್ಸೆಂಟೇಜ್. ಮೊನ್ನೆ ಟೆಂತ್ ರಿಸಲ್ಟ್ ನಮ್ಮ ಸ್ಕೂಲ್ನಾಗ ಒಂದು ನಡೆದಿದ್ದ ಘಟನೆ ಹೇಳ್ತೇನೆ ನಿಮ್ಮ ಪರ್ಸೆಂಟೇಜ್ ಅಂತಂದು ಎಷ್ಟು. ಆವಾಗ S S L C tenth C B S C result ಬಂದಿತ್ತು ನಿಡ್ಗುಂದಿ ಅವರು. ನಾನು ಹೊರಟಿದ್ದೆ ಮನೆಗೆ, ಕಾರ್ನಲ್ಲಿ ಹೋಗುವಾಗ ಆ ಒಂದು ಎಂಟತ್ತು ಹೆಣ್ಣುಡ್ರು ಒಂದು ಹುಡುಗಿಗೆ ಸಮಾಧಾನ ಮಾಡ್ತಿದ್ರು. ಆಕೆ ಅಳುತ್ತಿದ್ಲು, ಭಾಳ ಜೋರು ಅಳಾಕಿ. ಹಂಗೆ ಮಾಡಬೇಡ ಸುಮ್ಮನಿರು, ಏನು ಆಕೈತಿ ಆಗ್ಯದ ಆಗೈತಿ ಅಂತಿದ್ರು ಇವ್ರು. ಏನಾಗೈತಿ ಅಂತ ನೋಡಿದೆ, ಇವ್ರು ಸಮಾಧಾನ ಮಾಡಾರ ಒಂದಿಷ್ಟು ಎಂಟತ್ತು ಹೆಣ್ಣುಡ್ರು. ಯಾಕೆ ಏನೇನಾಯ್ತು ಅಂದೆ. ಇಲ್ರಿ ಆಕೆಗೆ ಪರ್ಸೆಂಟೇಜ್ ಕಡಿಮೆ ಆಗೈತಿ, ಅದಕ್ಕೆ ಅಳಾಕತ್ತಾಳ. ಇವರು ಸನ್ಮಂತ ಮಾಡೋರು ಕೇಳಿದ್ರು. ಹೌದನ್ನ, ಏನು ಆತ್ ಬಿಡು, ಏನು ದೊಡ್ಡ ವಿಷಯ, ಅದಕ್ಕೆ ಯಾಕೆ ಅಳ್ತಿದಿ, ಪಾಸ್ ಆಗಿಲ್ಲ ಅಂದೆ. ಪಾಸ್ ಅಂತ ಅಲ್ರಿ ಪ್ರಶ್ನೆ, ಕಡಿಮೆ ಆಗೈತಿ ಪರ್ಸೆಂಟೇಜ್. ಸರಿ ಎಷ್ಟಾರ ಆಗೈತೆ ಆಕೆ ಪರ್ಸೆಂಟೇಜ್? ಅವ್ರು ಹೇಳಿದ್ರು ತೊಂಬತ್ತೊಂಬತ್ತು ಆಗೈತ್ರಿ, ಇನ್ನೊಂದಾಗಿದ್ರೆ ಹಂಡ್ರೆಡ್ ಆಕಿತ್ತು ಅಂತ ಅಳಕತ್ತಾಳ. ಅವಾಗ ನಿಮಗೆ ಎಷ್ಟಾಗೈತಿ ಅಂದೆ. ಇವ್ರು ಸನ್ಮಂತ ಮಾಡಾರು ಕೇಳಿದ್ ನಾನು, ನಿಮ್ದು ಎಷ್ಟಾಗೈತಿ? ನಮ್ದು ಅರವತ್ತು ಎಪ್ಪತ್ತು ಎಂಬತ್ತು. ಈ ಅರವತ್ತು ಎಪ್ಪತ್ತು ಎಂಬತ್ತರ ತೊಂಬತ್ತೊಂಬತ್ತಕ್ಕಿಂತ ಸಮಾಧಾನ ಮಾಡಕತ್ತಾರ ಇವ್ರು. ನಿಜವಂತ ಧೈರ್ಯವಂತರು. ತೊಂಬತ್ತೊಂಬತ್ತರೊಳಗೆ ನಾವು ಮೂರು ಮಂದಿ ಪಾಸ್ ಹಾಕಿದ್ವಿ ಅವಾಗ, ಹೌದಿಲ್ರಿ ಡಾಕ್ಟರ್? ಈಗ ಎಂಥ ಕಾಲ ಬಂದಿದೆ ಅಂದ್ರೆ ಪರ್ಸೆಂಟೇಜ್ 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 ಮಾಡ್ರಿ, ಬೇಡನ್ನಲ್ಲ. ಹೃದಯದೊಳಗೆ ಮಾತ್ರ ನಿಮಗೆ ಭಾವನಾತ್ಮಕ ಪ್ರಸಾದೀಕರಣ ಭಾವ ಇತ್ತು ಅಂದ್ರೆ ನೀವು ದೇವರ ಸಮಾನ ಆಗ್ತೀರಿ. ಅದಕ್ಕೆ doctor is nothing but God ಅಂತ ಕರೆಯೋದು. ಧನ್ವಂತರಿ ಸೂತ್ರದಲ್ಲಿ ಅದನ್ನೇ ತಾನೇ ನಿಮ್ಗೆ ಹೇಳ್ಕೊಟ್ಟಿದ್ದು. ಮುಟ್ಟಿದ್ರೆ ಆರಾಮಾಗ್ತಿದ್ರು ಅವಾಗಿನ ಡಾಕ್ಟರ್. ನಿಮ್ಮ ತಂದೆ ತಾಯಿ ಎಷ್ಟು ಕಷ್ಟ ಬಿಟ್ಟು ಇಲ್ಲಿ ಕಳಿಸಿದ್ದಾರೆ. ನೀವೆಲ್ಲ ಡಾಕ್ಟರ್ ಆಗವ್ರಲ್ಲ, ಮಗದಮ್ಮ ಅವರು ಶಿಷ್ಯರಾಗ್ತಾ ಇದ್ರಲ್ಲಿ ನೀವು, ಅದೇ ಒಂದು ಡಾಕ್ಟರೇಟ್ ನಿಮಗೆ ಸಪರೇಟ್. ನನಗನೇಕ ಜನ ಸ್ನೇಹಿತರಿದ್ದಾರೆ, ರಾಜಕಾರಣಿಗಳಿದ್ದಾರೆ, ಮಂತ್ರಿಗಳಿದ್ದಾರೆ, ಎಮ್ ಎಲ್ ಎ ಇದ್ದಾರೆ, ಎಕ್ಸ್ ಇದಾರೆ, ವೈ ಇದಾರೆ, ಜಡ್ ಅದಾರ. ಆದ್ರೆ ಮಗದಮ್ಮನಂತವ್ರು ಇಲ್ವೇ ಇಲ್ಲ. Is the only one friend my. ಅವ್ರು ಎಷ್ಟು ಸಮಾಧಾನ ಇರ್ತಾರೆ ನೋಡ್ರಿ. ಡಾಕ್ಟರ್ ಅಲ್ಲ, ಮೇಡಮ್ ಅವ್ರನ್ನ ಹೇಳ್ತಾ ಇರೋದು. ಎಷ್ಟು ಸಮಾಧಾನ ರೀ. ಇಂಥವ್ರ ಕೈಯಾಗ, ಡಾಕ್ಟರ್ ಕೈಯಾಗ ಸಿಕ್ಕಿದ್ರೆ ಬಾಂಬೆಯಿಂದ ಬರಕತ್ತಿದ್ರಂತ ಇವ್ರು, ಬ್ಯಾಗ್ ಎಲ್ಲ ಕಟ್ಕೊಂಡು ಪ್ಯಾಕ್ ಮಾಡ್ಕೊಂಡು. ಯಾರು ಅಂಕಲಿಂದ ಬಾಂಬೆಗೆ ಹೋಗ್ತಾರೆ, ಇವ್ರು ಬಾಂಬೆಯಿಂದ ಅಂಕಲಿಗೆ ಬರಾಕತ್ಯಾರ. ಹನ್ನೆರಡು ನೂರು ರೂಪಾಯಿ ಇದ್ದು ಅಂತ ಅವ ಅವನ ಬಂದಂತ. ಇವ್ರು ಹೊಂಟ್ ನಿಂತಾಗ ಬಂದಾನ, ಹೊಂಟ್ ರೆಡಿ ಆಗಿ ಇನ್ನೇನು ಹೋಗ್ಬೇಕನ್ನೋ, ಇಲ್ರಿ ನಮ್ಮ ಅವ್ವ ಭಯಂಕರ ತ್ರಾಸ ಐತಿ, ಉಳಿತಾಳ ಇಲ್ಲ ಅಂದಂತ ಅವ ಪುಣ್ಯಾತ್ಮ. ಆ ಹನ್ನೆರಡು ನೂರಾಗ ಅದ್ರಾಗ ಸಾವಿರ ರೂಪಾಯಿ ಕೊಟ್ಟು ಬರೇ ಎರಡು ನೂರು ರೂಪಾಯಿಗೆ ಬಂದಾರ ಅಂಕಲಿಗೆ ಇಲ್ಲಿ ಅವರು. ಕೊಡೋದು ಕೊಡೋದು ದಾನ, ಆ ಹೃದಯ ಶ್ರೀಮಂತಿಕೆ, ಈ ಥರದ ಭಾವ ಬರ್ಬೇಕು. ಅದಕ್ಕೆ ವಿದ್ಯಾರ್ಥಿಗಳೆಲ್ಲರೂ ಒಂದು ಕ್ಷಣ ಕಣ್ಣು ಮುಚ್ಕೊಳ್ರಿ, ಆರಾಮಾಗಿ ಕುತ್ಕೊಂಡು ಫ್ರೀಯಾಗಿ ಕಣ್ಣು ಮುಚ್ಚ್ರಿ, ನಾನು ನೋಡ್ಬೇಡ್ರಿ, ಎಲ್ಲರೂ ಅಲ್ಲೇ ಕಣ್ಣು ಮುಚ್ಚ್ರಿ, ನಾ ಹೇಳೋದನ್ನು ಕೇಳಿಸ್ಕೊಡ್ರಿ ಅಷ್ಟೇ. ವಿದ್ಯಾರ್ಥಿಗಳು ನಾ ಹೇಳೋದನ್ನು ಕೇಳಿಸ್ಕೊರಿ, ಕಣ್ಣು ತೆಗಿ. ನಿಮ್ಮ ತಂದೆ ತಾಯಿ ನಿಮ್ಮನ್ನು ಇಲ್ಲಿ ಕಳಿಸಿದಾರಲ್ಲ, ಸ್ವಲ್ಪ ಅವ್ರು ನೆನಪು ಮಾಡ್ಕೋರಿ. ತಾಯಿ ಎಷ್ಟು ಕಷ್ಟ ಬಿದ್ದಿದ್ದಾಳ ನಿಮಗೋಸ್ಕರ, ನಿಮ್ಮವ್ವ. ಕಣ್ಣು ಮುಚ್ಚ್ರಿ, ನಿಮ್ಮ ತಾಯಿ ನೆನೆಸ್ಕೊಳ್ರಿ.
ನಿಮ್ಮ ಅಪ್ಪನ ನೆನೆಸ್ಕೊಳ್ರಿ, ಎಷ್ಟು ಕಷ್ಟ ಬಿದ್ದಿದ್ದಾನೆ ಅವನು. ಅವ್ರ ಕಾಲಲ್ಲಿ ಸರಿಯಾಗಿ ಚಪ್ಪಲಿ ಇರೋದಿಲ್ಲ, ಹಾಕೊಳ್ಳಿಕ್ಕೆ ಅರಿವಿರೋದಿಲ್ಲ. ನಿಮ್ಗೆ ಒಳ್ಳೊಳ್ಳೆ ಡ್ರೆಸ್ ಕೊಡಿಸ್ತಾರೆ ಅವರು. ಶೂ ಎರಡು ಸಾವಿರ, ಒಂದು ಸಾವಿರ, ಮೂರು ಸಾವಿರ ಚಪ್ಪಲಿ ತಗೋತೀರಿ. ನಿಮ್ಮ ಅಪ್ಪನಿಗೆ ಶೂ ಇರೋದಿಲ್ಲ, ಚಪ್ಪಲಿ ಇರೋದಿಲ್ಲ, ಸರಿಯಾಗಿ ಹಾಕೊಳ್ಳೋಕೆ ಅಂಗಿ ಇರೋದಿಲ್ಲ, ಫೀಸ್ ಕಟ್ಟಕ್ಕೆ ಆಗ್ತಿರೋದಿಲ್ಲ. ಕಷ್ಟ ಬಿಟ್ಟು ನಿಮಗೆ ಫೀಸ್ ಕಟ್ಟಿದ್ದಾರೆ. ನನ್ನ ಮಗಳು ಡಾಕ್ಟರ್ ಆಗ್ತಾ ಇದ್ದಾನೆ, ನನ್ನ ಮಗ ಡಾಕ್ಟರ್ ಆಗ್ತಾ ಇದ್ದಾನೆ, ಕನಸು ಕಾಣ್ತಿದ್ದಾರೆ ಅವರಲ್ಲಿ. ನೀವು ಡಾಕ್ಟರ್ ಆದ್ಮೇಲೆ ಅವ್ರು ನೋಡ್ಬೇಕಲ್ಲ, ಅವ್ರನ್ನ ಹೃದಯದಿಂದ ನೋಡಿದ್ರೆ ಮಾತ್ರ ನೀವೆಲ್ಲರೂ ನೋಡಕ್ಕೆ ಸಾಧ್ಯ ಇದೆ. ಅವ್ರ ಕಷ್ಟ ನೆನಪು ಮಾಡ್ಕೊಡ್ರಿ. ನಿಮಗೋಸ್ಕರ ನಿಮ್ಮ ತಾಯಿ ಎಷ್ಟು ನೋವನ್ನು ಅನುಭವಿಸಿದ್ದಾಳೆ, ಆ ನೋವನ್ನು ನೆನಪು ಮಾಡ್ಕೊಳ್ಳಿ. ನನ್ನ ಮಗ, ನನ್ನ ಮಗಳು ಡಾಕ್ಟರ್ ಆಗ್ತಾ ಇದ್ದಾಳೆ, ಡಾಕ್ಟರ್ ಆಗ್ತಾ ಇದ್ದಾಳೆ, ಏನು ಕನಸಲ್ಲ? ಆ ಹೃದಯಕ್ಕೆ ಟಚ್ ಆಗಲ್ರಿ. ಡಾಕ್ಟರ್ ನೋಡಮ್ಮ, ಎದ್ ನಿಲ್ಲು, ನೀ ಹೇಳು, ನೀ ಕಣ್ಣೀರು ಒರೆಸ್ಕೊಳ್ತಾ ಇದ್ದಲ್ಲ, ಎದ್ ನಿಲ್ಲು, ನೀ ಎದ್ ನಿಲ್ಲು, ಚಸ್ಮಾ ಹಾಕೊಂಡಿಲ್ಲ ನೀನೇ, ಎಸ್, ಜೋರಾದ ಚಪ್ಪಾಳಿ ಹೊಡ್ರಿ. ಎಲ್ಲರೂ ಹೃದಯ ಅಳಕ್ ಶುರು ಮಾಡಿದ್ಲಕ್ಕೆ ಭಾಳಷ್ಟು ಜನಕ್ಕೆ ಕಣ್ಣೀರು ಬಂತು. ನಿಮ್ಗೆ ಹೃದಯ ಇದೆ ಅಂತ ಗೊತ್ತಾಗುತ್ತೆ. ಹೌದು, I understood. ನಿನ್ನ ಕಣ್ಣೀರು ಬಂದು ಭಾಳ ಜನಕ್ಕೆ ಬಂದಿದ್ದಾವೆ ಈಗ ಅವು. ಇಲ್ಲಿ ಮುಂದೆ ಕೂತಿದ್ದಾರೆ ನೋಡಿ. ಎಸ್ ಡಾಕ್ಟರ್, ಎದ್ ನಿಲ್ಲು ಫ್ರಂಟ್ ಲೈನಲ್ಲಿ. Yes yes, you are feeling. ಆ ಫೀಲಿಂಗ್ ಇದೆಯಲ್ಲ, ಅದೇ ಪ್ರಸಾದೀಕರಣ ಭಾವ. ಕೂತ್ಕೊಳ್ರಿ, ಭಾಳ ಜನಕ್ಕೆ ಈ ಫೀಲಿಂಗ್ ಆಗಿದೆ ಈಗ. ಇದು ಆಗ್ಬೇಕು. ನಾ ಡಾಕ್ಟರ್ ಹೇಳ ಕೇಳ್ತಾ ಇದ್ರು ನನಗೆ, ಎಲ್ಲ ಸಾಮಾನ್ಯ ಕುಟುಂಬದಿಂದ ಬಂದಂಥವ್ರು ನೋಡ್ರಿ ಇವರು. ಈಶ್ವರವರೇ, ಯಾರು ಶ್ರೀಮಂತರ ಮಕ್ಕಳೆಲ್ಲ ಇಲ್ಲಿ, ಎಂತೆಂಥವ್ರನ್ನ ದಾರಿ ಹಚ್ಚಿದ್ದಾರೆ ಅವರು. ನಿನ್ನೆ ಅವರ ಶಿಷ್ಯಂದಿರು ಡಾಕ್ಟರ್ ಆಗಿ ಬಂದಿದ್ದಾರೆ, ಕಾರ್ನಲ್ಲಿ ಬಂದಿದ್ದಾರಂತೆ, ಕಾರ್ ತಗೊಂಡಿದ್ದಾರಂತೆ, ಬಂಗ್ಲೋ ಕಟ್ಟಿದಾರಂತೆ. ಆ ತಂದೆ ತಾಯಿಗೆ ಬಂದು ಹೇಳ್ಬೇಕಲ್ಲ, ಹಂಗೆ ಹೇಳ್ತಾರೆ ಇವರು ಹುಟ್ಟು ಹಬ್ಬದ ದಿನ ಇವತ್ತು. ಸರ್, ಇವತ್ತು ನಾವೇನಾದ್ರೂ ಆಗಿದ್ರೆ ಅವರಿಂದ, ನಾವೇನಾದ್ರು ಆಗಿದ್ರೆ ಅವರಿಂದ. ಭಾಳಷ್ಟು ಡಾಕ್ಟರ್ಗಳು ಹೇಳಿದ್ರು, ಕೆಲವರು ಕೂತಿದ್ದಾರೆ ಇಲ್ಲಿ, ಕೆಲವರು ವಿಶ್ ಮಾಡಿ ಹೋಗಿದ್ದಾರೆ. ಎಂಥ ಹೃದಯ ಅದು. ಈ ಊರಿನಿಂದ ಒಂದಿಷ್ಟು ಜನ ಅವಾಗ ಕಂಪ್ಲೇಂಟ್ ತೊಗೊಂಡು ಹೋದ್ರಂತ ಶಂಕರಾನಂದ ಹತ್ರ, ಕೂತ್ಕೇರಿ ಅವ್ರ ಹತ್ರ. ನೋಡ್ರಿ, ನಿಮ್ಮ ಸಹವಾಸ ಮಾಡಿದ್ರೆ ನಮ್ಮ ಡಾಕ್ಟರ್ ರಾಜಕಾರಣಿ ಅಕ್ಕಾರ, ಅವ್ರು ನಿಮ್ಮ ಸಹವಾಸ ಮಾಡ್ದಂಗಿದ್ರೆ ನಮ್ಮ ಊರು ಉದ್ಧಾರ ಆಕತಿ. ಅವ್ರು ರಾಜಕಾರಣಿ ಆಗಿದ್ರೆ ಊರು ಬಿಡ್ತಾರ, ಅದಕ್ಕೆ ನಿಮ್ಮ ಹತ್ರ ಭಾಳ ಕರೆಸ್ಕೊಬೇಡ್ರಿ, ಊರು ಕ ಅವ್ರಿಗೆ ಹಗಲಲ್ಲಿ ಕರಿಬೇಡ್ರಿ ಅಂತ ಕಂಪ್ಲೇಂಟ್ ತೊಗೊಂಡೋಗಿ ಹೇಳಿದ್ರಂತ. ಅವ್ರಿಗೆ ನಾ ಧನ್ಯವಾದ ಮುಂಜಾನೆ ಹೇಳೀನಿ, ಚಪ್ಪಾಳೆ ಹೊಡೆದು ನೀವು ಹೇಳ್ರಿ, ಅವತ್ತು ಬಿಡಿಸ್ತಾರ ಅವರು. ರಾಜಕಾರಣಕ್ಕೆ ಹೋಗಿದ್ರೆ ಹಿಂಗೆ ಹಾಕಿದ್ದಿಲ್ಲ. ನಾವು ಡಾಕ್ಟರ್ ನೋಡ್ಬೇಕಂದ್ರೆ ಮತ್ತೆ ವಿಧಾನಸೌಧಕ್ಕೆ ಹೋಗ್ಬೇಕು. ಸ್ವರ್ಗ ಅನ್ನೋದು ಏನಾರು ಇದ್ರೆ ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾ ಹೋಗಿನೂ ಇಲ್ಲ ಬಂದಿನೂ ಇಲ್ಲ. ಅಕಸ್ಮಾತ್ತಾಗಿ ಇದ್ರೆ ಅವ ದೇವ್ರು ಹೇಳ್ತಾನ, ಏ ಮಗನಮ್ಮ ನಂದೆಲ್ಲ ಐತಿ ನೋಡಿ ಮರ ಸ್ವರ್ಗ, ಅಂಗ್ಲಿಗೆ ಹೋಗಿ ನಾನು ಬೇಕಾದ್ರೆ ಬಂದು ಇಲ್ಲಿ ಇರ್ತೇನೆ ಅನ್ನೋ ಮಟ್ಟಕ್ಕೆ ದೇವರಿಗೆ ಸೆಲ್ಯೂಟ್ ಹೊಡಿ ಹಂಗ ತಾಕತ್ತಂದ್ರೆ ಇದಕ್ಕೆ ಇರೋದು. ಇವತ್ತು ಮಗದಮ್ಮ ಅವ್ರು ಹೆಂಗೆ ಬದುಕಿದಾರ ಅಂದ್ರೆ ದೇವರ ಬಂದು ಸೆಲ್ಯೂಟ್ ಹೊಡಿಬೇಕು, ಹಂಗೆ ಬದುಕಿದಾರ. ಅದು ಬದುಕು. ದೇವರನ್ನ ಕಾಣೋದಂದ್ರೆ ಏನಿದೆ, ಬಯಲಲ್ಲಿ ಬಯಲಾಗಿ ನಿಲ್ಲೋದಿದೆಯಲ್ಲ, ಅದು ಗೋಮಟೇಶ್ವರನ ಆಶೀರ್ವಾದ ಇರಬೇಕು ಅಂತ ನಾವು ಬಯಸಿದರೆ. ಏನು ಜೈನ ಧರ್ಮದ ತತ್ವಗಳು ಅದನ್ನೇ ಬಹಳಷ್ಟು ಕಡೆ ಉಲ್ಲೇಖನ ಮಾಡಿದ್ದಾರೆ. ಅಧ್ಯಯನ ಮಾಡ್ಬೇಕು ನಾವು ಅದನ್ನು. ಬಸವಣ್ಣನ ವಿಚಾರ ಏನಿದೆಯಲ್ಲ, ತಾತ್ಪರ್ಯವೇ ಎಲ್ಲ ಸಹ ಹನ್ನೆರಡನೇ ಶತಮಾನದ ಶರಣರ ವಿಚಾರಗಳು ಆ ಜೈನ ತತ್ವದಲ್ಲಿ ಬರ್ತಾವೆ. ನೀವು ನಮ್ಮ ಊರಿಗೆ, ನಮ್ಮದು ಲಕ್ಷ್ಮೇಶ್ವರ ಜೈನ ಸಮುದಾಯ ಬಾಳಿದೆ ಅಲ್ಲಿ, ಮುಳುಗುಂದಲ್ಲಿ, ಲಕ್ಕುಂಡಿಯಲ್ಲಿ. ಅಲ್ಲಿ ಬಂದಾಗ ಆ ತತ್ವಗಳನ್ನು ನೋಡಿದಾಗ ಇವತ್ತೂ ಕೂಡ ಈ ಬಯಲು ಸಿದ್ಧಾಂತವೇ ಇದೆ ಅಲ್ಲಿ.
ಅದು ರೂಪಕವೇ ಗೋಳಗುಮ್ಮಟೇಶ್ವರ ನಿಂತಿದ್ದು. ಎಷ್ಟು ಎತ್ತರಕ್ಕೆ ಬೆಳೆಯಪ್ಪ, ಹಿಂಗೆ ಬೆಳಿ ನೀನು, ಆದ್ರೆ ಯಾವುದು ಮೈಗೆ ಹಚ್ಕೋಬೇಡ, ಯಾವುದು ಹಚ್ಕೋಬೇಡ. ಅದು ಇರೋದು ಆಸೆ ಅನ್ನೋದಿದ, ಆಸೆ ಅನ್ನೋದದ, ಆಸೆ ಅನ್ನೋದದ. ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಡೋದೊಳಗೆ ನೀ ಇಲ್ಲದಂತಿರಬೇಕು. ಭಗವಂತನ ನೆನೆದು ನೆನೆದು ನೆನೆದ ಹಾಗೆ ಇರಬೇಕು. ಕರ್ಮಣ್ಯ ವಾದಿಕ ರಸ್ತೆ ಮಾ ಫಲೇಸು ಕದಾಚನ ಮಾ ಕರ್ಮ ಫಲ ಹೇತು ಭೂಮಾತೆ ಸಂಗೋಸ್ತೆ ಕರ್ಮಣ್ಯ. ಇದನ್ನ ಹೇಳಿಲ್ವಾ ಗೊಮ್ಮಟೇಶ್ವರ? ಹೇಳಿಲ್ಲ, ತೋರಿಸಿದನ ಎಲ್ಲವನ್ನು ಬಯಲದ ನೋಡಪ್ಪ ಅಂತ ನಿಮಗೆ ಕಾಣುವ ಹಾಗೆ ನಿದರ್ಶನವನ್ನು ಮಾಡಿದಂಥ ಆ ಒಂದು ಬೃಹತ್ ಚಿಂತನೆಯಲ್ಲಿ ಹುಟ್ಟಿದಂಥ ಮಗದಂ ಇವತ್ತು ಆಧುನಿಕವಾಗಿ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಆ ತತ್ವ ಸಿದ್ಧಾಂತ ಹೇಳುವ ದೇವರ ಸ್ವರೂಪನಾಗಿದ್ದಾನೆ. ಮನುಷ್ಯ ಮಾನವನಾಗೋದಂದ್ರೆ ಮಾನವ ಮನುಷ್ಯನಾಗೋದು, ಮನುಷ್ಯನಿಂದ ದೇವರಾಗೋದಂದ್ರೆ ಇದೆ. ಡಾಕ್ಟರ್ ಹತ್ರ ಬಂದಾಗ ಒಂದಿನ ನಾವು ಅವ್ರ ದುಃಖ ಆಗಿದ್ದು ಟೆನ್ಷನ್ ಆಗಿದ್ದು ನೋಡೇ ಇಲ್ಲ. ಮಗದಮ್ ಅವರೇ, I am hands up ಹಿಂಗೆ. ಮಗ ಎಮ್ ಡಿ ಮಾಡ್ತಾನಲ್ಲ, ಮಾಡಕತ್ತೇನ D M, doctor in medicine highest ಅದು. ಹರ್ಷ ಇದನ್ನು ತಗೊಂಡು ಹೋಗುವಂಥ ಶಕ್ತಿ ತುಂಬಬೇಕು ಅವನಿಗೆ ಎಲ್ಲರೂ ಸೇರಿ. ಹರ್ಷ ಡಾಕ್ಟರ್ ಇನ್ ಮೆಡಿಸಿನ್ ಮಾಡಿದ್ದಾನೆ. ಈ ರಥ ಇರ್ತೈತಲ್ಲ ತೇರು, ಕಳಸದ ತುದಿಯಲ್ಲಿ ಒಂದು ಪತಾಕೆ ಹಾಕ್ತಾರಲ್ಲ, ಅದು ಡಿ ಎಮ್ ರಿಸರ್ಚ್, ಅದು ಸಂಶೋಧನೆ ಅದು. ಅವ ಈ ಬಂದು ಪೇಷಂಟ್ ಟಚ್ ಆಗ್ಬೇಕ್ರಿ. ಈ ಎಲ್ಲ ಸಂಶೋಧಕರು ನಿಂತಿದ್ದು ಗಾಲಿ ಮೇಲೆ. ಆ ಗಾಲಿ ಯಾರಂದ್ರೆ ಡಾಕ್ಟರ್ ಮಗದಮ್ಮು. ರಥ ಜಗ್ಗೋದು ಅದರಿಂದ. ನಾಗಲೇ ಹೇಳಿದ್ನಲ್ಲ, ಅಂಕಲೇ ಡಾಕ್ಟರ್ ಅದಾರ ಅಂದ್ರೆ ಭಾಳ ಮಂದಿ ಆರಾಮಕ್ಕಾರಂತ. ಇದನ್ನು ಎಷ್ಟು ಮಜಾ ಇಲ್ಲ ಇದು. ಬರುವಾಗ ಫೋನ್ ಮಾಡಿ ಕೇಳ್ತಾರೆ, ಡಾಕ್ಟರ್ ಊರಾಗ ಅದಾರ ಇಲ್ಲ? ಅದಾರ. ಆತ ಬಿ ಪಿ ನಾರ್ಮಲ್ ಬರಾಕತ್ತೈತಿ. ಊರಿಗೆ ಹೋಗ್ಯಾರ ಎರಡು ದಿನ ಬರೋದಿಲ್ಲ ಅಂದ್ರೆ ಮುಗಿದು ಹೋತ್, ಎದ್ವಾ ತದ್ವಾ ಬಿ ಪಿ ಆಕೈತಿ. ಡಾಕ್ಟರ್ ಇಲ್ಲ ಅಂತಲ್ಲ, ಮುಂದೆ ಹೆಂಗೆ ಮುಂದೆ ಹೆಂಗೆ ಬಾ ಸುಮ್ಮನೆ ಅನ್ನಂಗಿಲ್ಲ. ಅಂದ್ರೆ ಈ ಥರ ಭಾವನಾತ್ಮಕ ಸಂಬಂಧವನ್ನು ಆ ರೋಗಿಯ ಜೊತೆಗೆ ಇರುವಂಥದ್ದು. ಶರೀರ it is a structural formation. ಭಾವನೆ ಇದೆಯಲ್ಲ, ಅದು ಭಗವಂತನ ಫಾರ್ಮೇಷನ್. ಅದು ನಿನ್ನಲ್ಲೇ ಇದೋ ನನ್ನಲ್ಲೇ ಇದೆ. ಅದಕ್ಕೆ ನಾನು, ನೀನು, ಆನು, ತಾನು, ಇದನ್ನೇ ಬೇಂದ್ರೆಯವರು ಹೇಳಿದ್ದು. ನಾಲ್ಕು ತಂತಿ ಅಂತಂದು. ನಿನ್ನೊಳಗೂ ಅವನೇ, ನನ್ನೊಳಗೂ ಅವನೇ, ಎಲ್ಲೆಲ್ಲೂ ಅವನೇ. ಅವನನ್ನು ರಕ್ಷಣೆ ಮಾಡೋದಿದೆಯಲ್ಲ, ಅದು ಹೃದಯ ಬೇಕದಕ್ಕೆ. ಅವ ನಿನ್ನ ಹೃದಯದೊಳಗಿದ್ರೆ ಮಾತ್ರ ಇದು ಸಾಧ್ಯ ಇದೆ. ಮನುಷ್ಯರಂದ್ರೆ ಅಂತಿಂತಾರೆ ಇರೋದಿಲ್ರಿ, ಋಣಮುಕ್ತರಾಗಿ ಮನುಷ್ಯರಿರ್ಬೇಕಾಗತ್ತೆ.